ಮಳವಳ್ಳಿ ತಾಲೂಕಿನಾದ್ಯಂತ ನಡೆದಿರುವ ಸರ್ಕಾರಿ ಭೂಮಿಯ ಅಕ್ರಮ ಪರಭಾರೆಯನ್ನು ವಿರೋಧಿಸಿ ಪಟ್ಟಣದಲ್ಲಿ ಇಂದು ಮೈತ್ರಿಯ ಬಳಿಕ ಇದೇ ಮೊದಲ ಬಾರಿಗೆ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಇಲ್ಲಿನ ತಾಲೂಕು ಕಚೇರಿ ಮುಂದೆ ವೇದಿಕೆ ನಿರ್ಮಿಸಿ ಪ್ರತಿಭಟನೆ ಆರಂಭಿಸಿದ ಕಾರ್ಯಕರ್ತರು ಪ್ರತಿಭಟನೆಯುದ್ದಕ್ಕೂ ಭೂ ಅಕ್ರಮವೆಸಗಿರುವ ಅಧಿಕಾರಿಗಳು ಹಾಗೂ ತಾಲೂಕು ಆಡಳಿತದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಈ ನಡುವೆ ಮಾತನಾಡಿದ ಪ್ರತಿಭಟನೆಯ ನೇತೃತ್ವ ವಹಿಸಿರುವ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ತಾಲೂಕಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಸಾವಿರಾರು ಎಕರೆ ಸರ್ಕಾರಿ ಭೂಮಿ ಅಕ್ರಮ ಪರಭಾರೆ ನಡೆದಿದ್ದು, ಈ ಬಗ್ಗೆ ಸಿಬಿಐ ತನಿಖೆ ನಡೆಸಿ ತಪ್ಪಿತಸ್ಥರು ಯಾರೇ ಇರಲಿ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಜೊತೆಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಏಳೆಂಟು ತಿಂಗಳಿಂದೀಚೆಗೆ ನೂರಾರು ಎಕರೆ ಸರ್ಕಾರಿ ಭೂಮಿ ಅಕ್ರಮ ಪರಭಾರೆ ನಡೆದಿದ್ದು, ಕೇವಲ ಇನ್ನೂರ ಆರು ಎಕರೆ ವಾಪಸ್ ಪಡೆದು ಕೇವಲ ಒಬ್ಬ ಗುಮಾಸ್ತನನ್ನು ಮಾತ್ರ ಅಮಾನತು ಮಾಡಿದರೆ ಸಾಲದು, ಅಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ಅಧಿಕಾರಿಗಳನ್ನು ಸೇವೆಯಿಂದ ವಜಾ ಮಾಡಬೇಕು ಎಂದು ಆಗ್ರಹಿಸಿದರು. ಘಟನಾ ಸ್ಥಳಕ್ಕೆ ಆಗಮಿಸಿದ ಉಪ ವಿಭಾಗಾಧಿಕಾರಿ ಶಿವಮೂರ್ತಿ ಅವರಿಗೆ ಮಾಜಿ ಶಾಸಕ ಮನವಿ ಪತ್ರ ಸಲ್ಲಿಸಿದರು.
ಇವತ್ತು ರಾಜಕಾರಣಿಗಳ ಕೈವಶ ಆಗಿದೆ. ಅದು ಕೂಡ ತನಿಖೆ ಆಗ್ಬೇಕು ಅಂತಕ್ಕಂಥದ್ದನ್ನ ನಾನು ಒತ್ತಾಯ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರೇ ಆಗಿರಲಿ, ನನ್ನ ನನ್ನ ಆದಿಯಾಗಿ ಅಂತಕ್ಕಂಥ ಮಾತನ್ನ ಇವತ್ತು ಬಳಸ್ತಾ ಇದ್ದೇನೆ. ನನ್ನನ್ನು ಸೇರಿದ ಹಾಗೆ ಇವತ್ತೇನೋ ಪಾಪ ಈ ಕ್ಷೇತ್ರದ ಚುಕ್ಕಾಣಿ ಹಿಡಿದಿರೋ ಶಾಸಕರ ಮಂಪರು ಪರೀಕ್ಷೆ ಮಾಡಿಸ್ಬೇಕು, ಅವ್ರಿಗೆಲ್ಲ ಗೊತ್ತಾಗಬೇಕು ಅಂದ್ರೆ ಮೊದಲು ನಿಮ್ಮಿಂದ ಪ್ರಾರಂಭ ಆಗ್ಲಿ, ಇಲ್ಲ ನನ್ನಿಂದನೇ ಪ್ರಾರಂಭ ಆಗ್ಲಿ ಮಂಪರು ಪರೀಕ್ಷೆ. ಈ ಭೂ ಹಗರಣಕ್ಕೆ ಯಾರು ಭಾಗಿಯಾಗಿದ್ದಾರೆ, ಯಾರು ಅಕ್ರಮ ನಡೆಸಿದ್ದಾರೆ, ಅವ್ರಿಗೆ ಮಂಪರು ಪರೀಕ್ಷೆ ಮಾಡಿ ಅದನ್ನ ಕಂಡಿಡಿದು ಇವ್ರನ್ನ ಜೈಲ್ಗಟ್ಟತಕ್ಕಂಥ ಕೆಲಸ ಆಗ್ಬೇಕು ಮತ್ತು ಅವರನ್ನ ಇವತ್ತು ಸೇವೆಯಿಂದ ವಜಾ ಮಾಡಬೇಕು. ಇವತ್ತು ಅಕ್ರಮ ಬ್ರಹ್ಮಾಂಡ ಪ್ರಚಾರ ಭ್ರಷ್ಟಾಚಾರ ನಡೆದಿದೆ ಈ ತಾಲೂಕಿನಲ್ಲಿ, ಮಳವಳ್ಳಿ ತಾಲೂಕಿನಲ್ಲಿ. ಅದರಲ್ಲೂ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಈ ಕಾಂಗ್ರೆಸ್ ಆಡಳಿತ ಅಧಿಕಾರಕ್ಕೆ ಬಂದ ಮೇಲೆ ಮಳವಳ್ಳಿ ತಾಲೂಕಲ್ಲಿ ಅಕ್ರಮ ಆಗಿದೆ. ಜೊತೆಗೆ ಇತ್ತೀಚೆಗಾಗಿರ್ತಕ್ಕಂಥದ್ದು ಸಪ್ರೇಟ್ ಲಾಗಿನ್ ಓಪನ್ ಮಾಡಿಕೊಂಡು ಇಬ್ರು ಮೂವರು ವ್ಯಕ್ತಿಗಳು ಇನ್ವಾಲ್ವ್ ಆಗಿ, ಕಂದಾಯ ಅಧಿಕಾರಿಗಳು ಅದ್ರ ಜೊತೆ ಶಾಮೀಲಾಗಿ, ಉನ್ನತ ಅಧಿಕಾರಿಗಳು ಶಾಮೀಲಾಗಿ ನೂರಾರು ಎಕರೆಯನ್ನ ದುಡ್ಡು ಇಸ್ಕೊಂಡು, ಹಣ ಇಸ್ಕೊಂಡು ಅಕ್ರಮವಾಗಿ ಖಾತೆ ಮಾಡಿ ಆರ್ ಟಿ ಸಿ ಕೂರಿಸಿದ್ದಾರೆ ಸರ್ಕಾರಿ ಜಮೀನನ್ನ. ಅದರ ವಿರುದ್ಧವಾಗಿ ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ. ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷದ ನಮ್ಮ ಮುಖಂಡರುಗಳು ಈಗಾಗಲೇ ದೇಶದಲ್ಲಿ ನಮ್ಮ ನಾಯಕರಾದಂಥ ದೇವೇಗೌಡ ಸಾಹೇಬರು ಮತ್ತು ಮೋದಿಯವರ ನೇತೃತ್ವದಲ್ಲಿ ನಾವೆಲ್ಲ ಒಂದಾಗಿದ್ದೇವೆ. ಇವತ್ತು ಯಾವುದೇ ಹೋರಾಟ ಇದ್ರೂ ನಾವು ಈ ತಾಲೂಕಿನಲ್ಲಿ ಒಂದಾಗಿ ಮಾಡ್ತೇವೆ. ಮುಂದೆ ಎಂ ಪಿ ಎಲೆಕ್ಷನ್ನಲ್ಲೂ ಕೂಡ ನಾವು ಒಂದಾಗಿ ಹೋರಾಟ ಮಾಡಿ ಈ ಮಂಡ್ಯ ಜಿಲ್ಲೆಯಲ್ಲಿ ಎಂ ಪಿ ಕ್ಷೇತ್ರವನ್ನ ನಮ್ಮ ವಶ ಮಾಡ್ಕೋತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪ್ರತಿಭಟನೆಯಲ್ಲಿ ಜೆಡಿಎಸ್ ಮುಖಂಡರಾದ ವಿಶ್ವನಾಥ್, ರವಿ, ಶ್ರೀಧರ್, ಬಿಜೆಪಿ ಮುಖಂಡರಾದ ಡಾಕ್ಟರ್ ಯಮದೂರು ಸಿದ್ದರಾಜು, ಮಧು ಗಂಗಾಧರ್, ಜಯರಾಮು, ಸೋಮ, ನಂದಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.